sakleshpura ವಿಶ್ವ ಹಿಂದ್ ಪರಿಷತ್ ಬಜರಂಗದಳ ಕಾರ್ಯಕರ್ತರು ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ನಡೆಯುವ ರಾಮಲಲ್ಲಾ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಅದ್ದೂರಿ ತಯಾರಿಗಾಗಿ ಮತ್ತು ಕಾರ್ಯಕ್ರಮ ನಡೆಯುವ ಸ್ಥಳದ ಅಲಂಕಾರ ಮಾಡಲು ಕಾರ್ಯಕರ್ತರು ಹಗಲಿರುಳು ಎನ್ನದೇ ಕೆಲಸದಲ್ಲಿ ತೊಡಗಿರುವಾಗ ಜನವರಿ ಹತ್ತೊಂಬತ್ತರಂದು ತಡರಾತ್ರಿ ಹನ್ನೊಂದು ನಲವತ್ತೈದರವರೆಗೆ ಕಾರ್ಯಕ್ರಮದ ಆವರಣವಾದ ಗುರುವೇಗೌಡ ಕಲ್ಯಾಣ ಮಂಟಪದ ಆವರಣದಲ್ಲಿ ರಾಮ, ಹನುಮ, ಮೋದಿ, ಯೋಗಿ, ವಾಜಪೇಯಿ, ಕಲ್ಯಾಣ್ ಸಿಂಗ್, ಅಡ್ವಾಣಿ ಭಾವಚಿತ್ರ ಇರುವ ಕಟೌಟ್ ಹಾಕಿದ್ದನ್ನ ಸಹಿಸಿದ ಕಿಡಿಗೇಡಿಗಳು ಕಾರ್ಯಕರ್ತರು ಕಟೌಟ್ ಹಾಕಿ ತೆರಳಿದ ನಂತರ ಮೂರು ಬ್ಯಾನರ್ ಹರಿದಿರುವುದು ಬಜರಂಗದಳದ ಕಾರ್ಯಕರ್ತರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ರಾಮನ ಕಾರ್ಯಕ್ರಮ ದೇಶಾದ್ಯಂತ ಅದ್ದೂರಿಯಿಂದ ನಡೆಯುತ್ತಿರುವಾಗ sakleshpura ದಲ್ಲಿ ಇರುವ ಕಿಡಿಗೇಡಿಗಳ ವಿಕೃತ ಮನಸ್ಸಿನಿಂದ ಸಮಾಜದಲ್ಲಿ ಸ್ವಾಸ್ಥ್ಯ ಹದಗೆಡಿಸಲು ಷಡ್ಯಂತ್ರ ಮಾಡುತ್ತಿರುವವರನ್ನ ತಕ್ಷಣ ಬಂಧಿಸುವಂತೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಸ್ಥಳ ಮಹಜರ್ ಮಾಡಿದ ನಗರ ಠಾಣೆ ವೃತ್ತ ನಿರೀಕ್ಷಕರು ಬಂದೋಬಸ್ತ್ ಜೊತೆಗೆ ಕಿಡಿಗೇಡಿಗಳನ್ನ ಬಂಧಿಸುವುದಾಗಿ ಭರವಸೆ ನೀಡಿದರು. ಆರಕ್ಷಕ ಉಪಾಧೀಕ್ಷರಾದ ಪ್ರಮೋದ್ ಜೈನ್ ಸ್ಥಳಕ್ಕೆ ಭೇಟಿ ನೀಡಿ ವರದಿ ಪಡೆದಿದ್ದಾರೆ.